Kannada ಕೊರಳು ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಐದರಿಂದ ಎಂಟನೆಯ ತರಗತಿಯವರೆಗಿನ ವಿದ್ಯಾರ್ಥಿಗಳಿಗಾಗಿ ರಸಪ್ರಶ್ನೆಗಳಿಗಾಗಿ ಈ ವಿಡಿಯೋವನ್ನು ತಯಾರಿಸಲಾಗಿದೆ. ಪ್ರಶ್ನೆ ಒಂದು, ಭಾರತದ ರಾಷ್ಟ್ರಪತಿ ಯಾರು? A Narendra Modi, B A P J Abdul Kalam, C Draupadi Murmu, D Ramnath Kovind. ಇದರ ಉತ್ತರ ಸಿ ದ್ರೌಪದಿ ಮುರ್ಮು. ಎರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಎ ಎರಡು, ಬಿ ನಾಲ್ಕು, ಸಿ ಮೂರು, ಡಿ ಐದು. ಉತ್ತರ ಮೂರು. ಪ್ರಧಾನ ಬಣ್ಣಗಳು ಕೇಸರಿ, ಬಿಳಿ, ಹಸಿರು. ಮೂರು, ಭಾರತದ ಸಂವಿಧಾನ ರಚಿಸಿದವರ ಹೆಸರು ಏನು? A Mahatma Gandhi, B Rajendra Prasad, C Jawaharlal Nehru, D ಡಾ ಬಿ ಆರ್ ಅಂಬೇಡ್ಕರ್. ಉತ್ತರ ಡಾ ಬಿ ಆರ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ. ನಾಲ್ಕು, ಭಾರತದಲ್ಲಿ ಉದ್ದವಾದ ನದಿ ಯಾವುದು? A Godavari, B Ganga, C Yamuna, D Narmada. ಅತ್ಯಂತ ಉದ್ದವಾದ ನದಿ ಬಿ ಗಂಗಾ. ಐದು, ಹಿಮಾಲಯ ಶ್ರೇಣಿಯ ಉನ್ನತ ಶಿಖರ ಯಾವುದು? A Kanchenjunga, B Everest, C Nanda Devi, D Gangotri. ಉತ್ತರ ಬಿ ಎವರೆಸ್ಟ್. ಭಾರತದ ಮೊದಲ ಉಪಗ್ರಹ ಯಾವುದು? A Bhaskara, B R U S S, C Aryabhata, D INSAT. ಉತ್ತರ ಸಿ ಆರ್ಯಭಟ. ಏಳು, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? A Pratibha Patil, B Draupadi Murmu, C Indira Gandhi, D Suvarna Naidu. ಉತ್ತರ ಸಿ ಇಂದಿರಾ ಗಾಂಧಿ. ಎಂಟು, ಭಾರತದ ರಾಷ್ಟ್ರಗೀತೆಯನ್ನು ಯಾರು ಬರೆದರು? A Jawaharlal Nehru, B Sarvepalli Radhakrishnan, C Rabindranath Tagore, D Tipu Sultan.
ಉತ್ತರ ಸಿ ರವೀಂದ್ರನಾಥ ಠಾಗೂರ್. ಒಂಬತ್ತು. ಮಾನವ ದೇಹದಲ್ಲಿ ಎಷ್ಟು ಎಲುಬುಗಳಿವೆ? ಎ ಇನ್ನೂರು, ಬಿ ಇನ್ನೂರ ಆರು, ಸಿ ಇನ್ನೂರ ಹತ್ತು, ಡಿ ನೂರ ಎಂಬತ್ತು. ಉತ್ತರ ಬಿ ಇನ್ನೂರ ಆರು. ಹತ್ತು. ವಿಶ್ವದ ಅತಿ ದೊಡ್ಡ ಮಹಾದ್ವೀಪ ಯಾವುದು? A Africa, B Europe, C Asia, D Dakshina America. ಉತ್ತರ ಸಿ ಏಷ್ಯಾ. ಹನ್ನೊಂದು. ಭಾರತದ ಹಣವನ್ನು ಮುದ್ರಿಸುವ ಬ್ಯಾಂಕ್ ಯಾವುದು? A S B I, B Axis Bank, C Punjab National Bank, D Reserve Bank of India R B I. Uttara D Reserve Bank of India. ಹನ್ನೆರಡು. ಭಾರತದ ಸ್ವಾತಂತ್ರ್ಯ ಹೋರಾಟ ಯಾವ ವರ್ಷ ಆರಂಭವಾಯಿತು? ಎ ಸಾವಿರದ ಎಂಟುನೂರ ಐವತ್ತೇಳು, ಬಿ ಸಾವಿರದ ಒಂಬೈನೂರ ನಲವತ್ತೇಳು, ಸಿ ಸಾವಿರದ ಒಂಬೈನೂರ ಐದು, ಡಿ ಸಾವಿರದ ಒಂಬೈನೂರ ಹತ್ತೊಂಬತ್ತು. ಉತ್ತರ ಎ ಸಾವಿರದ ಎಂಟುನೂರ ಐವತ್ತೇಳು. ಕಂಪ್ಯೂಟರಿನ ಜನಕ ಎಂದು ಯಾರೆಣಿಸಲ್ಪಟ್ಟಿದ್ದಾರೆ? A Steve Job, B Charles Babbage, C Bill Gates, D Alan Turing. ಉತ್ತರ ಬಿ ಚಾರ್ಲ್ಸ್ ಬ್ಯಾಬೇಜ್. ಜನಗಣಮನ ರಾಷ್ಟ್ರಗೀತೆಯಾಗಿ ಯಾವ ವರ್ಷದಲ್ಲಿ ಅಂಗೀಕರಿಸಲಾಯಿತು? ಎ ಸಾವಿರದ ಒಂಬೈನೂರ ನಲವತ್ತೈದು, ಬಿ ಸಾವಿರದ ಒಂಬೈನೂರ ಐವತ್ತು, ಸಿ ಸಾವಿರದ ಒಂಬೈನೂರ ಅರವತ್ತೆರಡು, ಡಿ ಸಾವಿರದ ಒಂಬೈನೂರ ನಲವತ್ತೇಳು. ಉತ್ತರ ಬಿ ಸಾವಿರದ ಒಂಬೈನೂರ ಐವತ್ತು. ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧೀನದಲ್ಲಿ? ಎ ಇಪ್ಪತ್ತೆಂಟು, ಬಿ ಇಪ್ಪತ್ತೊಂಬತ್ತು, ಸಿ ಇಪ್ಪತ್ತೇಳು, ಡಿ ಮೂವತ್ತು. ಉತ್ತರ ಎ ಇಪ್ಪತ್ತೆಂಟು. ಸೌರಮಂಡಲದ ಅತಿ ದೊಡ್ಡ ಗ್ರಹ ಯಾವುದು? A Shani, B Budha, C Guru, D Prithvi. ಉತ್ತರ ಸಿ ಗುರು, ಜುಪಿಟರ್. ಮಹಾತ್ಮ ಗಾಂಧೀಜಿ ಎಲ್ಲಿ ಜನಿಸಿದರು? A Ahmedabad, B Navsari, C Porbandar, D Mangaluru.
ಉತ್ತರ ಸಿ ಪೋರ್ಬಂದರ್. ಭಾರತದ ಮೊದಲ ಬಾಹ್ಯಾಕಾಶ ಯಾತ್ರಿಕ ಯಾರು? A Kalpana Chawla, B Rakesh Sharma, C Sunita Williams, D Vijay Kajal. ಉತ್ತರ ಬಿ ರಾಕೇಶ್ ಶರ್ಮಾ. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? A Smriti Irani, B Indira Gandhi, C Pratibha Patil, D Draupadi Murmu. ಉತ್ತರ ಸಿ ಪ್ರತಿಭಾ ಪಾಟೀಲ್. ವಿಶ್ವಯುದ್ಧ ಎರಡು ಯಾವ ವರ್ಷಗಳಲ್ಲಿ ನಡೆಯಿತು? ಎ ಸಾವಿರದ ಒಂಬೈನೂರ ಹದಿನಾಲ್ಕು ಸಾವಿರದ ಒಂಬೈನೂರ ಹದಿನೆಂಟು, ಬಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೈದು, ಸಿ ಸಾವಿರದ ಒಂಬೈನೂರ ನಲವತ್ತೇಳು ಸಾವಿರದ ಒಂಬೈನೂರ ಐವತ್ತೆರಡು, ಡಿ ಸಾವಿರದ ಒಂಬೈನೂರ ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು. ಉತ್ತರ ಬಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ರಿಂದ ಸಾವಿರದ ಒಂಬೈನೂರ ನಲವತ್ತೈದು. ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು, ಗಾದೆ ಮಾತುಗಳು ಇದಕ್ಕಾಗಿ ಭೇಟಿ ಕೊಡಿ kannada koralu. Like ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.